ಪರಿಸರ ಸ್ನೇಹಿ ಮಣ್ಣಿನ ಗಣಪಗಳಿಗೆ ಮಾತ್ರ ಆದ್ಯತೆ ನೀಡಬೇಕೆಂದು ಪಿಎಸ್ಐ ಅಮರ್ ಕುಲಕರ್ಣಿ ಸೂಚನೆ. ಹೌದು, ಚಿಂಚೋಳಿ ತಾಲೂಕಿನ ಸುಲೇಪೇಟ್ ಗ್ರಾಮದ ಪೊಲೀಸ್ ಠಾಣೆಯಲ್ಲಿ ಗೋರಿ ಗಣೇಶ ಹಾಗೂ ಈದ್ ಮಿಲಾದುನ್ ನಬಿ ಶಾಂತಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಗಣೇಶ ಚತುರ್ಥಿ ಹಾಗೂ ಈದ್ ಮೈಲಾದುನ್ ನಬಿ ಹಬ್ಬವನ್ನು ಶಾಂತಿ ಸಹೋದರತೆಯೊಂದಿಗೆ ಧಾರ್ಮಿಕ ಭಾವನೆಗಳಿಗೂ ಧಕ್ಕೆಯಾಗದಂತೆ ಆಚರಿಸಿ ಹಾಗೂ ಗಣೇಶ್ ಪ್ರತಿಷ್ಠಾಪನೆಗೆ ಅನುಮತಿಯನ್ನು ಕಡ್ಡಾಯವಾಗಿ ಪಡೆಯಬೇಕು. ಪಿಒಪಿ ಗಣೇಶ್ ಮೂರ್ತಿಗಳಿಗೆ ಕಡ್ಡಾಯವಾಗಿ ನಿಷೇಧ ಮಾಡಲಾಗಿದೆ. ಅಲ್ಲದೆ ಬಣ್ಣದ ಗಣಪಗಳನ್ನು ಬಳಸಬಾರದು. ಪರಿಸರ ಸ್ನೇಹಿ ಮಣ್ಣಿನ ಗಣಪಗಳಿಗೆ ಮಾತ್ರ ಆದ್ಯತೆ ನೀಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಚಾಂದ್ ಪಾಷಾ ಮೋಮಿನ್, ಶರೀಫ್ ಮೋಮಿನ್, ಅಮ್ರೇಶ್ ಗೋಣಿ, ಮೊಯಿನ್ ಮೋಮಿನ್, ರುದ್ರಮುನಿ ರಾಮತೀರ್ಥಕರ್, ಮಲ್ಲಿಕಾರ್ಜುನ್ ಗುಲ್ಗುಂಜಿ, ಲಾಳ್ಳೆ ಸಾಬ್ ಸೇರಿದಂತೆ ಸುಲೇಪೇಟ್ ಗಣೇಶ್ ಮಂಡಳಿಯ ಸದಸ್ಯರು ಹಾಗೂ ಮುಸ್ಲಿಂ ಬಾಂಧವರು ಉಪಸ್ಥಿತರಿದ್ದರು.
ಯಾವುದು ಯಾವ ಪ್ರತಿ ಸರಿ ಗಣೇಶ ಹಬ್ಬ ಯಾವ ರೀತಿ ಆಚರಣೆ ಮಾಡ್ತೀರ ಅನ್ನೋದು ಇನ್ನೊಂದು ಸರಿ ನಾನು ರಿಪೀಟ್ ಮಾಡ್ತೀನಿ. ನೀವು ಗಣೇಶ ಕುಣಿಸೋಕ್ಕಿಂತ ಮುಂಚಿತವಾಗಿ ಸಂಬಂಧಪಟ್ಟ ಎಲ್ಲ ಇಲಾಖೆ ವತಿಯಿಂದ ಕಡ್ಡಾಯವಾಗಿ ಅನುಮತಿ ಪತ್ರ ತಗೋರಿ. ತಹಸೀಲ್ ಆಫೀಸಿಂದ ಕೊಡ್ತಾರೋ, ಇಲ್ಲ ಪಂಚಾಯತಿಂದ ಕೊಡ್ತಾರೋ, ಕೆಬಿಂದ ಕೊಡ್ತಾರೋ, ಫೈರಿಂದ ತೊಗೋತಿರೋ, ಮತ್ತು ನಮ್ಮ ಇಲಾಖೆಯಿಂದ ನೀವು ಮೈಕ್ ಪರ್ಮಿಷನ್ ತೊಗೋಬೇಕಂದ್ರೆ ಸಿಪಿ ಆಫೀಸ್ನಾಗ ತೊಗೋಬೇಕು. ಆಲ್ಮೋಸ್ಟ್ ನೀವು ತಹಸೀಲ್ ಆಫೀಸ್ನಾಗ ತೊಗೋಬೇಕಾಗ್ತದೆ. ತಹಸೀಲ್ ಆಫೀಸಿಂದ ಒಂದು ವೇಳೆ ಏನಾರ ಮಾಡಿ ಪಂಚಾಯತಿಗೆ ಆ ಜವಾಬ್ದಾರಿ ಕೊಟ್ಟಿದ್ರೆ ಪಂಚಾಯತಿಯಾಗೂ ತೊಗೊಬೋದು ನೀವು. ಪಂಚಾಯತಿಯಿಂದ ಒಂದು NOC ತಂದು ಕೊಟ್ರಿ ಅಂದ್ರೆ ನಾವು ನಿಮ್ಗೆ ಆ NOC ಮತ್ತು ಮೈಕ್ ಪರ್ಮಿಷನ್ ಇದ್ರೆ ನಾವು ನಿಮ್ಗೆ ಕುಂಡ್ರಸ್ಲಿಕ್ಕೆ ಅನುಮತಿ ಕೊಡ್ತೀವಿ. ಮತ್ತು ಆ ಜಾಗ ನೀವು ಯಾವ ಜಾಗದಾಗ ಗಣೇಶ ಕುಂಡ್ಸ್ಲತ್ತಿರಲ್ಲ, ಯಾವುದೇ ರೀತಿಯ ಡಿಸ್ಪ್ಯೂಟ್ ಇರಬಾರ್ದು. ಆ ಜಾಗ ಇಲ್ಲ ನಮ್ದದ ನಿಮ್ದದ ಅಂತೇಳಿ ಆ ಥರ ಅಂಥ ಜಾಗದಾಗ ಮಾತ್ರ ಯಾವುದೇ ಕಾರಣಕ್ಕೂ ನೀವು ಗಣೇಶ ಕುಂದರ್ಸ್ಬೇಡ್ರಿ, ಸಮಸ್ಯೆ ಆಗ್ತಾವ. ಅಂತಲ್ಲಿ ಒಟ್ಟ ಕುಂದರ್ಸ್ಲಿಕ್ಕೆ ಹೋಗ್ಬೇಡ್ರಿ. ಮತ್ತು ನನಗೆ ಗೊತ್ತಿರಂಗೆ ಇಲ್ಲಿ ಸುಲೇಪೇಟ್ನಾಗ ಎಲ್ಲರೂ ಸೇರಿ ಒಂದೇ ಗಣೇಶ ಕುಂದಿರ್ತೀರ ಅಂತೇಳಿ ನಮ್ಗೇನೋ ಮಾಹಿತಿ ಬಂದೈತಿ. ಈಗ ಅದು ಹೆಂಗೆ ಮಾಡಿದ್ರು ನನ್ಗೆ ಗೊತ್ತಿಲ್ಲ. ನೀವು ಯಾವ ರೀತಿ ಕುಂದಿರ್ದ್ರು ನಾವು ನಮ್ಮ ಪೊಲೀಸ್ ಇಲಾಖೆಯಿಂದ ಏನು ಬಂದೋಬಸ್ತ್ ಕೊಡ್ತೀವಿ ಕೊಡ್ತೀವಿ ನಿಮ್ಗೆ. ಆದ್ರೆ ಕಾನೂನು ರೀತಿಯಿಂದ ನೀವು ಎಲ್ಲ ಕಾನೂನು ರೀತಿ ಯಾವ್ದ್ಯಾವ್ದು ಇಲಾಖೆಯಿಂದ ಏನೇನು ಪರ್ಮಿಷನ್ ತೊಗೋಬೇಕು ತೊಗೊಂಡ್ರಿ ಅಂದ್ರೆ ನಾವು ನಿಮ್ಗೆ ಖಂಡಿತವಾಗಿ ಸಹಕಾರ ಮಾಡ್ತೀವಿ. ಮತ್ತು ಕಾನೂನು ಕೈಗೆ ತೊಗೊಳೋದು ಆ ದಿನ ಮತ್ತು ಗಣೇಶ ಹಬ್ಬದಾಗ ಯಾರೋ ಒಬ್ರಿಬ್ರು ಕುಡಿದು ಬಂದು ಒಬ್ಬ ಅದು ಏನೇನು ಮಾಡ್ತಿರ್ತಾರೆ, ಆ ರೀತಿ ಯಾವುದಕ್ಕೂ ಅವಕಾಶ ಮಾಡಿಕೊಡ್ಬೇಡ್ರಿ. ನನಗೆ ಗೊತ್ತದ, ಹೋದ ಸರಿ ನಾ ಗಣೇಶ ಇದೇ ಸೀಸನ್ದಾಗ ಬಂದಿದ್ದು ನಾನು. ಅವೆಲ್ಲ ನಾವು ನಮ್ಗಿಂತ ಹೆಚ್ಚಾಗಿ ನೀವೇ ಕೆಲಸ ಮಾಡಿದ್ರಿ. ಅವ್ರು ಸ್ಟಾರ್ಟಿಂಗ್ ಬಂದಿದ್ದು ಸ್ವಲ್ಪ ನಮ್ಮಿಂದ ಏನೋ ಇದು ಆಗೋಯ್ತು. ಆಮ್ಯಾಗ ರುದ್ರಮುನಿ ಅವರು ಇನ್ನೊಂದು ಇಬ್ಬರು ಮೂವರು ಅದಾರ, ಆದ್ರೆ ನನಗೆ ಹೆಸರು ನೆನಪಿಲ್ಲ, ಮ್ಯಾನೇಜ್ ಮಾಡಿದ್ರು. ನಂಗೆ ಗೊತ್ತದ ಸುಲೇಪೇಟ್ನಾಗ ಭಾಳ ಸಹಕಾರ ಮಾಡ್ತೀರಿ ಅಂತೇಳಿ. ನೀವು ಯಾವುದೇ ಕಾರಣಕ್ಕೂ ಕಾನೂನು ಬಿಟ್ಟು ಏನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಕಾನೂನು ಬಿಟ್ಟು ಯಾವುದೇ ಕಾರಣಕ್ಕೆ ಏನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಈಗ ಈದ್ ಮಿಲಾದ ಮತ್ತು ಗಣೇಶ ಎರಡು ಒಂದೇ ಸರಿ ಬಂದಾವ. ಈಗ ಗಣೇಶ್ ಮೆರವಣಿಗೆ ಯಾವಾಗ ಸ್ಟಾರ್ಟ್ ಮಾಡ್ತೀರಿ? ಅದು ಸ್ವಲ್ಪ ನಮ್ಗೆ ಅಡ್ವಾನ್ಸ್ ಆಗಿ ಹೇಳೋದು ಉತ್ತಮ. ಈಗ ಈದ್ ಮಿಲಾದ್ನು ಬರ್ತದ, ಆದ್ರೆ ಶುಕ್ರವಾರ ಬರ್ತಿತ್ತಂದ್ರೆ ನೀವು ನೀವೇ ಮಾತಾಡ್ಕೊಂಡು ಹಿಂದ ಮುಂದ ಮಾಡ್ಕೋರಿ, ಒಳ್ಳೇದಾಗ್ತದೆ. ನಾವು ನೀವು ಎಲ್ಲರೂ ಚಂದ ಇರ್ತೀವಿ. ಯಾರೋ ಒಬ್ಬರು ಒಂದು ಹುಳ ಏನ್ರೆ ಮಾಡಿ ಸುಮ್ಮ ಸಮಸ್ಯೆ ತಂದಿಡ್ತೀವಿ. ಇಲ್ಲಿ ತನಕ ಆ ರೀತಿ ಏನೂ ಸಮಸ್ಯೆ ಆಗಿಲ್ಲ. ಗೊತ್ತದ ನಮಗೂ, ನನ್ಕಿಂತ ಹೆಚ್ಚು ನಿಮ್ಗೆ ಗೊತ್ತದ ಇವ್ರು ಹೆಂಗದ ಅನ್ನೋದು. ನಾವು ಬಂದು ಒಂದು ವರ್ಷ ಆಯ್ತು.
ಫಸ್ಟ್ ಪೂಜಾ ಗಣಪತಿಗೆ ಮಾಡ್ತಾರೆ, ಆಮೇಲೆ ಏನದ ಉಳ್ಕೆಲ್ಲ ಪೂಜೆ ಮಾಡ್ತಾರೆ. ಅವ್ನಿಗೆ ಪೂಜೆ ಮಾಡಲಿಕ್ಕೆ ಅಲ್ಲಿ ಯಾವುದೇ ವಿಘ್ನ ಬರಬಾರ್ದು ಅಂತ ಮಾಡ್ತಾರೆ. ಅಂದ್ರೆ ಇವತ್ತೇನು ನೀವು ಗಣೇಶ ಚತುರ್ಥಿ ಅದಲ್ಲ, ಅವತ್ತೇನು ಪೂಜೆ ಮಾಡ್ತೀರಲ್ಲ, ನಮ್ಮ ಊರಿಗೆ ಮುಂದಿನ ವರ್ಷ ತನಕ ಯಾವುದೇ ವಿಘ್ನ ಬರಬಾರ್ದು ಅಂತ ನೀವು ಪೂಜೆ ಮಾಡ್ಬೇಕು. ಫಸ್ಟ್ ಇಂಟೆನ್ಷನ್ ತಗೋಬೇಕು. ಅದು ಯಾವುದೇ ಥರ ವಿಘ್ನ ಇರ್ಬೋದು, ಅದು ಏನದ ಮೆಡಿಕಲ್ ಇರ್ಬೋದು, ಏನ ಇರ್ಬೋದು, ಅದಿರ್ಬೋದು, ಫ್ಲಡ್ ಬರ್ಬೋದು, ಏನೇ ಇರ್ಬೋದು, ಯಾವುದೇ ಬರಬಾರ್ದು. ನಮ್ಮೂರು ಶಾಂತಿ ಸುಖ ಎಲ್ಲರೂ ನೆಮ್ಮದಿ ಇರ್ಬೇಕಂತ ಮೊದಲು ಬೇಡ್ಕೋಬೇಕು.
ಹೊಂದಾಣಿಕೆ ಮಾಡ್ಕೋತಾ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ, ಯಶಸ್ವಿಯಾಗಿ ಮತ್ತು ಪರಿಪೂರ್ಣವಾಗಿ ಮಾಡೋಣ ಅಂತೇಳಿ ಈ ಒಂದು ಶಾಂತಿ ಸಭೆ ಮೂಲಕ ತಾವು ಹೇಳಲಿಕ್ಕೆ, ನಾ ಹೇಳಲಿಕ್ಕೆ ಒಂದು ನನ್ನ.